ಒಂದು ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ. ಇಂತಹ ಆ ಒಳ್ಳೆಯ ಪುರುಷರನ್ನ ನಾವು, ಜಗದ್ಗುರುಗಳನ್ನ, ಪೂಜ್ಯ ಗುರುಗಳನ್ನ ನಾವು ಮಾರ್ಗದರ್ಶ ಅವರ ಅವರು ಇಲ್ಲದೆ ಹೋದ್ರೂ ಕೂಡ ಅವರ ಒಂದು ನುಡಿಗಳು, ಅವರ ತತ್ವಗಳು, ಅವರ ವಿಚಾರಗಳನ್ನ ನಾವು ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ನಮ್ಮ ಜೀವನ ಏನಾಗತ್ತೆ, ಪಾವನ ಆಗತ್ತೆ, ಸಾಕ್ಷಾತ್ಕಾರ ಆಗತ್ತೆ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಇನ್ನು ನಮ್ಮ ಹನ್ನೆರಡನೇ ಶತಮಾನದಲ್ಲಿ ಎರಡು ತತ್ವಗಳನ್ನ ಬಹಳ ಚೆನ್ನಾಗಿ ನಮಗೆ ಮನಮುಟ್ಟುವಂತೆ ಹೇಳಿದವರು, ಅದೇ ನಮಗೆ ಕಾಯಕ ಹಾಗೂ ದಾಸೋಹ. ಕಾಯಕ ಎಂತಹ ಕಾಯಕವನ್ನ ಮಾಡಬೇಕು? ಸಂಬಳ ಪಡೆಯೋದಕ್ಕೆ ಮಾತ್ರ ನಾವು ಮಾಡ್ತೀವಲ್ಲ, ಅದು ಕೆಲಸ ಆಗತ್ತೆ. ಆದರೆ ಪರಿಶುದ್ಧತೆಯಿಂದ ಪ್ರಾಮಾಣಿಕವಾಗಿ ನಾವು ಪ್ರೀತಿ ಪಟ್ಟು ನಾವು ಯಾವುದೇ ಕೆಲಸವನ್ನ ಮಾಡಿದಾಗ ಅದೇನಾಗುತ್ತೆ, ಅದು ಕಾಯಕ ಆಗುತ್ತೆ. ಬರೀ ನಾವು ನಮ್ಮ ಬದುಕನ್ನ ಕಟ್ಕೊಳ್ಳೋದಕ್ಕೆ ಮಾಡೋದು ಕೆಲಸ, ಆದ್ರೆ ಮನಸ್ಪೂರ್ವಕವಾಗಿ ಹೃದಯವಂತಿಕೆಯಿಂದ ಪ್ರಾಮಾಣಿಕವಾಗಿ ಮಾಡುವುದು ಮಾತ್ರ ಕಾಯಕವಾಗುತ್ತೆ. ಅಂತಹ ಹನ್ನೆರಡನೇ ಶತಮಾನದಲ್ಲಿದ್ದಂತಹ ಪ್ರತಿಯೊಬ್ಬ ಶರಣ ಶರಣೆಯರು ಕಾಯಕವನ್ನ ಮಾಡಿದ್ರೆ ಹೊರತು ಕೆಲಸವನ್ನ ಮಾಡಲಿಲ್ಲ. ಅದಕ್ಕೆ ಕಾಯಕಕ್ಕೆ ಬಹಳ ಮಹತ್ವ ಬಂದಿತ್ತು. ಅದರಲ್ಲಿ ನಾನು ಆಯ್ದಕ್ಕಿ ಮಾರಯ್ಯನವರ ಒಂದು ವಚನವನ್ನ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡುತ್ತೇನೆ. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದಡು ಹಂಗ ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಡಗು ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಈ ಕಾಯಕದಲ್ಲಿ ನಿರತನಾಗ್ಬಿಟ್ರೆ ಎಷ್ಟು ಅವರು ಪ್ರಾಮಾಣಿಕತೆಯಿಂದ ಮಾಡ್ತಿದ್ರು ಅಂತಂದ್ರೆ ಆ ಆ ಸಮಯದಲ್ಲಿ ಲಿಂಗ ಪೂಜೆ ಆಗಿರ್ಲಿ ಅಥವಾ ಜಂಗಮ ಬಂದಿದ್ರೆ ಆಗ್ಲಿ ಯಾವುದನ್ನು ಲೆಕ್ಕಿಸ್ತಿರ್ಲಿಲ್ಲ. ಅವರಿಗೆ ಕಾಯಕದಲ್ಲೇ ಪರಮಾತ್ಮನನ್ನ ನೋಡಿ ಬಿಡ್ತಿದ್ರು. ಅಂತಹ ದಿಟ್ಟ ಶರಣ ಶರಣೆಯರನ್ನ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ಹುಡುಕಬೇಕಾದ್ರೆ ನಾವೊಂದು ಮೈಕ್ರೋಸ್ಕೋಪ್ ಇಟ್ಟು ಹುಡುಕ್ಬೇಕಾಗತ್ತೆ. ಯಾಕಂದ್ರೆ ಅಷ್ಟು ಬಹಳ ಅಷ್ಟೊಂದು ಸಿಗೋದಿಲ್ಲ. ಅಂತಹ ಒಳ್ಳ ಒಳ್ಳೆಯ ಶರಣ ಶರಣೆಯರು ಅಷ್ಟೊಂದು ಕಾಯಕದಲ್ಲಿ ನಿರತನಾಗಿರೋರು ಅಂಥವರನ್ನು ಕೂಡ ನಮ್ಮ sharanu ವಿಶ್ವವಚನ foundation ವತಿಯಿಂದ ಹುಡುಕಿ ಅವರಿಗೆ ಕಾಯಕ ಯೋಗಿ ಅಂತ ಒಂದು ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಬರ್ತಾ ಇದೀವಿ. ಹಾಗೆ ನಮ್ಮ ಮಠಗಳು ಕೂಡ ಅಂತಹ ಯಾರಾದ್ರೂ ಬಹಳ ಒಳ್ಳೆಯ ಕೆಲಸವನ್ನ ಸಮಾಜಕ್ಕೆ ಒಂದು ಹೃದಯವಂತಿಕೆಯಿಂದ ಯಾವುದೇ ಅಪೇಕ್ಷೆ ಇಲ್ಲದೆ ಬದುಕ್ತಾ ಇರೋರಿಗೆ ಕಾಯಕ ಯೋಗಿ ಪ್ರಶಸ್ತಿಯನ್ನ ಕೊಟ್ರೆ ಅವರ ಕಾಯಕಕ್ಕೆ ನಾವು ಒಂದು ಗೌರವವನ್ನ ಸಲ್ಲಿಸ್ದಂಗಾಗುತ್ತೆ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೇನೆ. ಇನ್ನು ನಮ್ಮ ಅಕ್ಕ ಮಹಾದೇವಿಯವರು ನಿಮ್ಗೆಲ್ಲರಿಗೂ ಗೊತ್ತು. ಅಕ್ಕ ಮಹಾದೇವಿ ಅಂದ್ರೆ ನಮಗೆ ಕನ್ನಡದ ಮೊಟ್ಟ ಮೊದಲ ಕವಯಿತ್ರಿ ಅಂತಾನೆ ಗೊತ್ತಾಗುತ್ತೆ. ಎಷ್ಟು ಅದ್ಭುತವಾದ ವಚನಗಳನ್ನ ನಮಗೆ ಕೊಟ್ಟಿದ್ದಾರೆ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ನಮಗೆ ಸ್ಫೂರ್ತಿ. ಏನಾದ್ರೂ ಸ್ವಲ್ಪ ಭಯ ಆದ್ರೆ ಅಕ್ಕ ಮಹಾದೇವಿಯ ಒಂದು ವಚನ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗೆ ಅಂಜಿದೊಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಂದಯ್ಯ ಅಂತ ಹೇಳ್ತಾರೆ ಚೆನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ. ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಂತ. ಜೀವನ ಅಂದ್ರೆ ಬರೀ ಸುಖ ದುಃಖ ಎರಡು ಯಾವಾಗ್ಲೂ ಒಂದೇ ರೀತಿಯಾಗಿರೋದಿಲ್ಲ. ಇದೊಂಥರ ಹೆಡ್ ಅಂಡ್ ಟೈಲ್ಸ್ ಇದ್ದೋ ಹಾಗೆ. ಸುಖ ಒಂದು ಸ ಒಂದು ಸಮಯದಲ್ಲಿ ಬಂದ್ರೆ ದುಃಖ ಇನ್ನೊಂದು ಸಮಯದಲ್ಲಿ ಬರುತ್ತೆ. ಅದಕ್ಕೆ ಹೇಳ್ತಾರೆ, ಹೊಗಳಿಕೆಗೆ ಹೊಗಳಿಕೆಗೆ ಏನ್ ಮಾಡ್ಬಾರ್ದು? ಹಿಗ್ಗಬಾರದು. ತೆಗಳಿಕೆಗೆ ಕುಗ್ಗಬಾರದು. ಹಂಗೆ ಸುಖ ಬಂದಾಗ ಹಿಗ್ಗಬಾರದು, ಕಷ್ಟ ಬಂದಾಗ ಕುಗ್ಗಬಾರದು. ಅಂದ್ರೆ ಸುಖ ದುಃಖ ಎರಡೂ ನಮ್ಮ ಜೀವನದಲ್ಲಿ ಬರುತ್ತೆ. ಅದನ್ನ ಒಂದೇ ಸಮಾನವಾಗಿ ತೆಗೆದುಕೊಂಡು ಹೋದಾಗ ಮಾತ್ರ ನಮ್ಮ ಜೀವನ ಚೆನ್ನಾಗಿರುತ್ತೆ. ಅದಕ್ಕೆ ಹೇಳ್ತಾರೆ, ಮನೆಯಲ್ಲಿ ನಮ್ಗೆಲ್ಲರಿಗೂ ಹೆಣ್ಣು ಮಕ್ಕಳು ಇರ್ತೀವಿ. ಗಂಡ ಏನಾದ್ರೂ ಬೈದ್ರೆ ಅಥವಾ ಮನೆಯಲ್ಲಿ ಇನ್ಯಾರು ಅತ್ತೇನೋ ಯಾರೋ ಆ ಮಾವನೋ ಯಾರಾದ್ರೂ ಬೈದ್ರೆ ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ಅಂತ ಸಮಯದಲ್ಲಿ ನಾವು ಮಾತಿಗೆ ಮಾತನ್ನ ಕೊಡುವುದಕ್ಕಿಂತ ಬದಲು ನಾನು ಹೇಳುವುದೇನಂದ್ರೆ, ಸಮಾಧಾನಿಯಾಗಿದ್ದಾಗ ಎದುರುಗಡೆ ಮಾತನಾಡುವವರಿಗೆ ಏನಾಗುತ್ತೆ ಅಂತಂದ್ರೆ ಅವರು ಕೂಡ ಆ ಮಾತನ್ನ ನಿಲ್ಲಿಸಿ ಬಿಡ್ತಾರೆ. ಇಲ್ಲ, ನಾನು ಮಾತನಾಡಿದ್ರೆ ಪ್ರಯೋಜನ ಇಲ್ಲ, ಯಾಕೆಂದ್ರೆ ನನಗೆ ಎದುರುತ್ತರನೇ ಬರ್ತಾ ಇಲ್ಲ ಅಂತ ಅವರೇ ನಿಲ್ಲಿಸ್ಬಿಡ್ತಾರೆ. ಸೊ ಅದರಿಂದಾಗಿ ನಾವ್ ಎಷ್ಟೋ ಸಲ ನಮಗೆ ಕಷ್ಟ ಬಂದಾಗ ಅಥವಾ ಬೇಜಾರಾದಾಗ ನೋವಾದಾಗ ನಾವೇನ್ ಮಾಡ್ಬೇಕು? ಅಕ್ಕ ಮಹಾದೇವಿ ಹೇಳ್ದಂತೆ ನಾವು ಸಮಾಧಾನಿಯಾಗಿರ್ಬೇಕು. ಸಮಾಧಾನಿಯಾಗಿದ್ದಾಗ ಏನಾಗುತ್ತೆ, ಒಂದು ಎರಡು ದಿನ ಮನೆಯ ಒಂದು ಶ-, ಒಂದು ಮನೇನೆ ಒಂದು ಶಾಂತಿಯಾಗಿ ಬ-, ಬಿಡುತ್ತೆ, ಒಂದು ಪ್ರಶಾಂತ ಭಾವನೆ ಮುಟ್ಟುತ್ತೆ. ಅದರಿಂದಾಗಿ ನಾವೆಲ್ಲರೂ ಏನ್ ಮಾಡ್ಬೋದು, ನಾವು ಬಹಳ ಚೆನ್ನಾಗಿ ಜೀವನವನ್ನ ಸಾಗಿಸ್ಕೊಂಡು ಹೋಗ್ಬೋದು ಅಂತ ಈ ಮೂಲಕ.